ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಒಂದ್ ಸ್ವಲ್ಪ ಜಾಗ ಕೊಟ್ಟರೆ ಮೈಕ್ ಕೊಟ್ಬಿಟ್ಟು ಹೋಗ್ತೀವಿ ಪಾಪ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಜಾಲ ಹಬ್ಬ 2 ದಿನದ ಕಾರ್ಯಕ್ರಮ ನಿನ್ನೆ ಮತ್ತೆ ಇವತ್ತು ನಾನ್ ಸ್ಟಾಪ್ ಆಗಿ ಒಂದಲ್ಲ ಒಂದು ಕಾರ್ಯಕ್ರಮ ನಿರಂತರವಾಗಿ 2 ದಿನ ನಮ್ಮ ಇಡೀ ಜಾಲ ಹೋಬಳಿ ಎಲ್ಲ ಮಕ್ಕಳು, ಹಿರಿಯರು, ಯೂತ್ಸು, ಮಹಿಳೆಯರಿಗೆ ನಾನಾ ಕಾರ್ಯಕ್ರಮಗಳನ್ನು ನಿನ್ನೆಯಿಂದ ನಿರಂತರವಾಗಿ ಈ ವೇದಿಕೆಯಲ್ಲಿ ನಡೀತಾ ಇದೆ. Kabaddi tournament, volleyball tournament, rangoli ಸ್ಪರ್ಧೆ, ಹಾಗೆ ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಡ್ಯಾನ್ಸ್ ಕಾಂಪಿಟೇಷನ್. ಅದರ ಜೊತೆಗೆ ಇವತ್ತು ಯಾರ್ಯಾರು 10th 12th ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ ಆ ಎಲ್ಲ ಮಕ್ಕಳಿಗೆ ವೇದಿಕೆ ಮೇಲೆ ಸನ್ಮಾನ ಮಾಡುವಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಈಗ ನಡೀತಾ ಇದೆ. ಇದಾದ ಮೇಲೆ ನಮ್ಮ ರಾಜ್ಯದ ಅತ್ಯಂತ ಹೆಸರುವಾಸಿ ಬಹಳ ಫೇಮಸ್ ಕಲಾವಿದರು ಗುರುಕಿರಣ್ ಅವರ ತಂಡದಿಂದ ಒಳ್ಳೆ ಸಂಗೀತ ಕಾರ್ಯಕ್ರಮವನ್ನ ಇವತ್ತು ಸಂಜೆ ನಿಮಗೋಸ್ಕರ ಇಟ್ಕೊಂಡಿದ್ದೇವೆ. ಒಟ್ಟು 2 ದಿನ ಮಕ್ಕಳು, ಮಹಿಳೆಯರು, ಹಿರಿಯರು, ಯೂತ್ಸು ಎಲ್ಲರನ್ನೂ ಕೂಡ ಒಂದು ಕಡೆ ಸೇರಿಸಿ ಸಂತೋಷದಿಂದ ಒಂದು ಒಳ್ಳೆ ಊರ ಹಬ್ಬದ ತರ ಇವತ್ತು ಜಾಲ ಹಬ್ಬ ಕಾರ್ಯಕ್ರಮ 2 ದಿನ ನಮ್ಮ ಕಾಂಗ್ರೆಸ್ನ ಮುಖಂಡರು ನಿಮಗಾಗಿ ಯೂತ್ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ಸು, ಸೀನಿಯರ್ ಕಾಂಗ್ರೆಸ್ನವರು ಎಲ್ಲರೂ ಸೇರಿ ನಿಮಗಾಗಿ 2 ದಿನಗಳ ಕಾರ್ಯಕ್ರಮವನ್ನ ನಮ್ಮ ಕಾಂಗ್ರೆಸ್ ಮುಖಂಡರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರಲ್ಲೂ ನಮ್ಮ ಹುಣಸಮಾರಹಳ್ಳಿ ಮುನ್ಸಿಪಾಲಿಟಿಯವರು ಬಹಳ ಇಲ್ಲಿನ ಕಾಂಗ್ರೆಸ್ ಲೀಡರ್ಸು ಬಹಳ ಹೆಚ್ಚಿನ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಮತ್ತು ನಿನ್ನೆಯಿಂದ ಸಾವಿರಾರು ಜನ ಬಂದು ಭಾಗವಹಿಸಿದ್ದಾರೆ. ವಾಲಿಬಾಲ್ ಟೂರ್ನಮೆಂಟ್ ಇರಲಿ, ಕಬಡ್ಡಿ ಟೂರ್ನಮೆಂಟ್ ಇರಲಿ, ಅದರ ಜೊತೆಗೆ ಇವತ್ತು ಡ್ರಾಯಿಂಗ್ ಕಾಂಪಿಟೇಷನ್ಗೆ ಒಂದು 250 ಮಕ್ಕಳು ಬಂದಿದ್ರು, ರಂಗೋಲಿ ಕಾಂಪಿಟೇಷನ್ಗೆ ಒಂದು 250 ಮಹಿಳೆಯರು ಬಂದಿದ್ದಾರೆ. ಅದೇ ತರ ಇವತ್ತು ಮಕ್ಕಳಿಗೆ ಸನ್ಮಾನ ಮಾಡಕ್ಕೆ ಒಂದು 300-400 ಮಕ್ಕಳು ಸನ್ಮಾನಕ್ಕಾಗಿ ಬಂದಿದ್ದಾರೆ. ಈ ತರ ನಿನ್ನೆಯಿಂದ ನಿರಂತರವಾಗಿ ಒಂದು ಫ್ಯಾಮಿಲಿಯ ಪ್ರತಿಯೊಬ್ಬ ಮೆಂಬರ್ಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬಂದು ಈ ಹಬ್ಬದಲ್ಲಿ ಭಾಗವಹಿಸಿ ಸಂತೋಷದಿಂದ 2 ದಿನ ಕಳೆಯುವಂತ ಈ ಕಾರ್ಯಕ್ರಮ. ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಅಂದ್ರೆ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ನಮ್ಮೂರ ಹೆಮ್ಮೆ, ನಮ್ಮ ಕ್ಷೇತ್ರದಲ್ಲಿ ಯಾರ್ಯಾರು 10th ಮತ್ತೆ 12th ಒಳ್ಳೆ ಮಾರ್ಕ್ಸ್ ತಗೊಳ್ತಾರೆ ಆ ಎಲ್ಲ ಮಕ್ಕಳಿಗೆ ಸನ್ಮಾನ, ವೇದಿಕೆ ಮೇಲೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ 6-7 ವರ್ಷದಿಂದ ನಮ್ಮ ಕ್ಷೇತ್ರದಲ್ಲಿ ನಾವು ಮಾಡಿಕೊಂಡು ಬಂದಿದ್ದೇವೆ. ಯಾಕೆಂದ್ರೆ ಮಕ್ಕಳು ಬಹಳ ಕಷ್ಟಪಟ್ಟು ಓದಿ ಒಳ್ಳೆ ಮಾರ್ಕ್ಸ್ ತಗೊಳ್ತಾರೆ. ಅವರು ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಫ್ಯೂಚರ್ ಅಲ್ಲಿ ಅವರಿಗೆ ಒಳ್ಳೇದಾಗುತ್ತೆ, ಸಕ್ಸಸ್ಫುಲ್ ಆಗ್ತಾರೆ. ಜೀವನದಲ್ಲಿ ಗುರಿ ಮುಟ್ಟಬೇಕಾದ್ರೆ, ಜೀವನದಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಎಜುಕೇಶನ್ನೇ ಅದಕ್ಕೆ ಬಹಳ ಮುಖ್ಯ ಸೂತ್ರ. ಜೀವನದಲ್ಲಿ ಯಶಸ್ಸಿಗೆ ಸೂತ್ರ ಎಜುಕೇಶನ್. ಯಾರು ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ ಅವರು ಖಂಡಿತ ನಾಳೆ ಜೀವನದಲ್ಲಿ ಯಶಸ್ಸು ಕಾಣ್ತಾರೆ. ಹಾಗಾಗಿ ಎಜುಕೇಶನ್ಗೆ ಎನ್ಕರೇಜ್ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು ಅಂತ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಮೂಲೆಯಲ್ಲಿ ಯಾರೇ ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಅವರಿಗೆ ವೇದಿಕೆ ಮೇಲೆ ಕರೆದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ನಾವು ಕಾಂಗ್ರೆಸ್ ಪಕ್ಷದಿಂದ ನಮ್ಮೂರ ಹೆಮ್ಮೆ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಅವರಿಗೂ ಖುಷಿ ಆಗುತ್ತೆ, ಅವರ ತಂದೆ ತಾಯಿಗೂ ಖುಷಿ ಆಗುತ್ತೆ. ಅಷ್ಟೇ ಅಲ್ಲ, ಇವತ್ತು ಯಾರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ ಅವರೇ ನಮ್ಮೂರ ಹೆಮ್ಮೆ. ಯಾರು ಅಂತ ಹೇಳಿದ್ರೆ ಒಳ್ಳೆ ವಿದ್ಯಾವಂತ ಮಕ್ಕಳೇ ನಮ್ಮೂರ ಹೆಮ್ಮೆ. ಅದಕ್ಕಾಗಿ ನಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಆ ರೀತಿ ಹೆಸರು ಕೊಟ್ಟಿದ್ದೇವೆ. ಯಾಕೆ ಅಂದ್ರೆ ನಾಳೆ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕು, ನಮ್ಮ ಊರಿಗೆ ಒಳ್ಳೇದಾಗಬೇಕು ಅಂದ್ರೆ ಅದು ವಿದ್ಯಾವಂತ ಮಕ್ಕಳಿಂದ ಮಾತ್ರ ನಮ್ಮ ಭವಿಷ್ಯ ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ. ನಮ್ಮ ದೇಶದ ಭವಿಷ್ಯ ವಿದ್ಯಾವಂತ ಮಕ್ಕಳ ಕೈಯಲ್ಲಿದೆ. ಅವರೇ ನಾಳೆ ನಮ್ಮ ದೇಶವನ್ನ ಮುನ್ನಡೆಸಬೇಕು. ಅವರ ಯಶಸ್ಸೇ ನಮ್ಮ ದೇಶದ ಯಶಸ್ಸು. ಹಾಗಾಗಿ ಅಂತ ಒಳ್ಳೆ ವಿದ್ಯಾವಂತ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಇವತ್ತು ವೇದಿಕೆ ಮೇಲೆ ಅವರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೆಲ್ಲ ಸಾಧ್ಯ ಆಗ್ಬೇಕಾದ್ರೆ ನಮ್ಮ ಎಲ್ಲ ಕಾಂಗ್ರೆಸ್ ಲೀಡರ್ಸ್ ಇದಕ್ಕೆ ಬಹಳ ಪರಿಶ್ರಮ ಪಟ್ಟು ಸುಮಾರು ಒಂದು ತಿಂಗಳಿಂದ ಪ್ಲಾನ್ ಮಾಡಿ ಆಯೋಜನೆ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ನಿನ್ನೆ ಹೆಲ್ತ್ ಕ್ಯಾಂಪು ಮಾಡಿದ್ದೇವೆ ಇಲ್ಲಿ. ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ ಇಂದ ಬ್ಲಡ್ ಡೊನೇಷನ್ ಕೂಡ ಮಾಡಿದ್ದಾರೆ, ಸಮಾಜ ಸೇವೆ ಮಾಡಬೇಕು ಅಂತೇಳಿ. So blood donation, youth Congress, kabaddi tournament, volleyball tournament, rangoli ಸ್ಪರ್ಧೆ, ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್, ಡ್ಯಾನ್ಸ್ ಕಾಂಪಿಟೇಷನ್, ಎಜುಕೇಶನ್ಗೆ ಅಂಗಡಿಗಳು, ಪ್ಲಸ್ ಇವತ್ತು ಸಂಜೆ ಗುರುಕಿರಣ್ ಅವರಿಂದ ಸಂಗೀತ ಕಾರ್ಯಕ್ರಮ. ತಾವು ಕೂಡ ಈ ಪ್ರತಿಭಾ ಪುರಸ್ಕಾರ ಆದ್ಮೇಲೆ ಇದ್ದು ಸಂಗೀತ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು. ಯಾಕಂದ್ರೆ ಗುರುಕಿರಣ್ ಅಂದ್ರೆ ಇಡೀ ದೇಶ ವಿದೇಶದಲ್ಲಿ ಬಹಳ ಫೇಮಸ್ಸು ಕಲಾವಿದರು, ಆರ್ಟಿಸ್ಟು. ಅವರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ನಮಗೆಲ್ಲರಿಗೂ ಒಂದು ಖುಷಿ. ಈ 2 ದಿನಗಳ ಜಾಲ ಹಬ್ಬ ಸಮಾರೋಪ ಸಮಾರಂಭ, ಕೊನೆ ಕ್ಲೈಮ್ಯಾಕ್ಸ್ ಪ್ರೋಗ್ರಾಮ್ ಅಂದ್ರೆ ಮ್ಯೂಸಿಕ್ ಪ್ರೋಗ್ರಾಮ್, ಅದರಲ್ಲೂ ತಾವೆಲ್ಲ ಭಾಗವಹಿಸಬೇಕು ಅಂತ ಮನವಿ ಮಾಡಿ ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ನ ಮುಖಂಡರು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಆಯೋಜನೆ ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು. ಮತ್ತೆ ಯಾರ್ಯಾರು ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ, ನಿಮಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು. ಲೈಫಲ್ಲಿ ಯಾವಾಗಲೂ ಸಹ ಇದೇ ರೀತಿ ನೀವು ಸಕ್ಸಸ್ಫುಲ್ ಆಗಿ ಅಂತ ತಮಗೆ ಶುಭವನ್ನ ಕೋರ್ತೇವೆ. ತಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ನಾವೆಲ್ಲರೂ ತಮಗೆ ಶುಭ ಹಾರೈಸ್ತೇವೆ. ಯಶಸ್ಸು ಯಾವಾಗಲೂ ನಿಮಗೆ ಜೊತೆ ಜೊತೆಗೆ ಇರಲಿ ಅಂತ ನಮ್ಮ ಹಾರೈಕೆ. Congratulations once again.
ಜಾಲಹೋಬಳಿ ವತಿಯಿಂದ ನಮ್ಮ ಸಚಿವರಿಗೆ ಒಂದು ಮಾಲಾರ್ಪಣೆ ಸ್ವಾಗತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಮ್ಮ ಮುಖಂಡರೆಲ್ಲ ಸೇರ್ಕೊಂಡು ಅದ್ದೂರಿಯಾಗಿ ನಮ್ಮ ಸಾಹೇಬರಿಗೆ ದಯವಿಟ್ಟೆಲ್ಲ ಹಿಂದಕ್ಕೆ ಹೋಗ್ರಿ.
ದಯಮಾಡಿ ನಮ್ಮೆಲ್ಲ ಮುಖಂಡರು ಸ್ವಲ್ಪ ಸ್ಟೇಜ್ ಅಗಲ ಇದೆ, ಎಲ್ಲರೂ ಒಂಚೂರು ಹಿಂದೆ ಬಂದ್ರೆ ಫೋಟೋ ಕೂಡ ತುಂಬಾ ಒಳ್ಳೆ ವ್ಯವಸ್ಥೆ ಆಗುತ್ತೆ. ದಯಮಾಡಿ ಎಲ್ಲ ಮುಖಂಡರುಗಳು ಒಂದೆರಡು ಸ್ಟೆಪ್ ಹಿಂದೆ ಬಂದ್ರೆ ಫೋಟೋ ಎಲ್ಲರ ಮುಖಗಳು ಕೂಡ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ.
ಅದೇ ರೀತಿ ಈ ದಿನ ನಾವು ಮೀನಾಕ್ಷಿ ಮೇಡಮ್ ಅವ್ರಿಗೂ ಸಹ ಒಂದು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಮೀನಾಕ್ಷಿ ಮೇಡಮ್ ಅವರು ಮುಂದೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಬೇಗ ಹಾರ ತಗೊಳ್ಳಿ.
ಮೀನಾಕ್ಷಿ ಮೇಡಮ್ ಅವರಿಗೆ ನಮ್ಮ ಸಚಿವರಿಂದ ಮಾಲಾರ್ಪಣೆ. ಮೀನಾಕ್ಷಿ ಮೇಡಮ್ ಅವರಿಗೆ ಕೃಷ್ಣ ಬೈರೇಗೌಡರವರು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ
ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಎಲ್ಲ.
ಬನ್ನಿ, ಯಾರ ಬೇಕಂತ
ಮೀನಾಕ್ಷಿ ಅವರ ಜೊತೆ ಎಲ್ಲ ಮಹಿಳೆಯರು ಕೂಡ ಜಾಯಿನ್ ಆಗಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಹಾಕಿ. ಮೀನಾಕ್ಷಿ ಮೇಡಮ್ ಮತ್ತು ಕೃಷ್ಣ ಬೈರೇಗೌಡರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮಕ್ಕೆ ಮೀನಾಕ್ಷಿ ಮೇಡಮ್ ಅವರು ಸಾಕಷ್ಟು ಶ್ರಮ ವಹಿಸಿ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ಶಕ್ತಿ ವಹಿಸಿ ಕಾರ್ಯಕ್ರಮ ಯಶಸ್ಸು ಮಾಡಿದ್ದಾರೆ. ಅವರು ಸಹ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನ ಅವರು ಧರ್ಮಪತ್ನಿ ಇಬ್ಬರಿಗೂ ಮಾಲಾರ್ಪಣೆ ಒಂದು ಖುಷಿಯ ಒಂದು ಸಂದರ್ಭ, ಎಲ್ಲರಿಗೂ ಖುಷಿ ತಂದಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಕರ್ನಾಟಕ ಮಾತೆ.
ಕೃಷ್ಣ ಬೈರೇಗೌಡರಿಗೆ, ಕಂದಾಯ ಸಚಿವರಿಗೆ.
Thank you, thank you, thank you so much. ಹಾಗೆ ಎಲ್ಲ ಮುಖಂಡರುಗಳು ದಯಮಾಡಿ ಒಂದು ಫೋಟೋ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ಟೇಜ್ ತುಂಬಾ ಅಗಲ ಮತ್ತೆ ವಿಸ್ತಾರ ಇರೋದ್ರಿಂದ ಎಲ್ಲರೂ ಒಂದೆರಡು ಸ್ಟೆಪ್ ಹಿಂದೆ ಬಂದ್ರೆ ಎಲ್ಲರ ಮುಖಗಳು ತುಂಬಾ ಅದ್ಭುತವಾಗಿ ಫೋಟೋಗಳಿಗೆ ಕಾಣಿಸುತ್ತೆ. ದಯಮಾಡಿ ಎಲ್ಲರೂ ಫೋಟೋಗೆ ಒಂದು ಪೋಸ್ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. Thank you, thank you so much. ಎಲ್ಲರೂ ದಯಮಾಡಿ ವೇದಿಕೆಯಿಂದ ಬೀಳ್ಕೊಡುಗೆಯನ್ನು ಕೊಡಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಎಲ್ಲ ಮುಖಂಡರುಗಳು, ಎಲ್ಲ ನಮ್ಮ ಕಾಂಗ್ರೆಸ್ ಮೆಂಬರ್ಸ್ಗಳು ದಯಮಾಡಿ ವೇದಿಕೆಯಿಂದ ಬೀಳ್ಕೊಡುಗೆಯನ್ನು ಕೊಡಬೇಕಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ. ಹಾಗೆ ಕಾರ್ಯಕ್ರಮನ ಮುಂದುವರಿಸೋದಕ್ಕೆ ಸಮಯ ಸ್ವಲ್ಪ ಕಡಿಮೆ ಇರೋದ್ರಿಂದ ದಯಮಾಡಿ ನಮ್ಮ ಎಲ್ಲ ಮುಖಂಡರುಗಳು ಮತ್ತೆ ಯೂತ್ ಕಾಂಗ್ರೆಸ್ ಅವರು ಮತ್ತೆ ವಾಲಂಟಿಯರ್ಸ್ಗಳು ಯಾರೆಲ್ಲ ವೇದಿಕೆ ಮೇಲೆ ಇದ್ದೀರಾ, ದಯಮಾಡಿ ವೇದಿಕೆಯಿಂದ ಬೀಳ್ಕೊಡುಗೆ ಕೊಡಬೇಕಾಗಿ ಮನವಿ ಮಾಡ್ಕೊಳ್ತಾ ಇದೀವಿ. ಹಾಗೆ ನೆಕ್ಸ್ಟ್ ಟಾಪರ್ಸ್ಗಳು ರೆಡಿಯಾಗಿರ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. SLC toppers and PUC toppers.